ಅಮ್ಮ ಅಮ್ಮ, ಏನು ಮಾಡತ್ತಿ ಅಮ್ಮ? ಎಲ್ಲಿದ್ದಾಳೆ ಅಮ್ಮ? ಕಾಣಿಸವಾಳಲ್ಲ, ಒಂದು ಇಟ್ಟು ಕಾಣಂಗೆ ಇಲ್ಲ ನೋಡಿ. ಎಲ್ಲಿ ಹೋಗ್ಯಾಳೋ ಏನೋ. ಏನಾರ ಒಂದು ಮಾಡಕ್ಕಾಯ್ತಿರ್ತಾಳೆ. ಒಂದು ಕಡೆ ಇರಂಗಿಲ್ಲ, ಏನು ಇರಂಗಿಲ್ಲ. ಯಾರನ್ನೋ ಕರ್ಕೊಂಬರ್ತಾನ ಅಂದಿದ್ಲು, ಕರ್ಕೊಂಬಂದ ಇಲ್ಲೋ? ಹಂಗೆ ಕರ್ಕೊಂಬರ್ತಾನೋ, ನೀನು ಹುಡುಗಿ ಕರ್ಕೊಂಬರ್ತಾನ ಅಂದ್ಲು. ಯಾವ ಹುಡುಗಿ ಕರ್ಕೊಂಬರ್ತಾಳೋ ಏನೋ, ಒಂದು ಅರ್ಥ ಆಗಲ್ತು. ಆಕಿನ ಮದುವೆ ಆಗ್ಬೇಕಂತ ನಾನು ಏನು ಹೇಳ್ತಾಳೋ ಏನೋ. ಅಲ್ಲ, ಈ ಸಣ್ಣ ವಯಸ್ಸಿನಾಗ ಏನಾರ ಮದುವೆ ಆಗ್ಬೇಕಾಕತಿ? ಯಾರೀ ಹುಡುಗಿ ನಮ್ಮ ಮನೆಯಿಂದ ಹೊರಗೆ ಬಂದ್ಲಲ್ಲ? ಹುಡುಗಿ ಯಾರು ನೀನು? ನಮ್ಮ ಮನೆ ಒಳಗಿಂದ ಹೊರಗೆ ಬರತ್ತಿದೆಯಲ್ಲ, ಯಾರು ನೀನು? ಅಯ್ಯೋ, ನೀವ್ಯಾರು? ನಾನು ಯಾರಂತ ಕೇಳ್ತಾ ಇದೀಯಾ? ನಾನು ಈ ಮನೆ ಮಗ. ನೀ ಯಾರು? ನೀ ಯಾಕೆ ನಮ್ಮ ಮನೆಗೆ ಬಂದಿದಿ? ನಮ್ಮ ಮನ್ಯಾಗ ನೀ ಏನು ಮಾಡ್ತಿದಿ? ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಅಮ್ಮ ಯಾರ್ಯಾರನ್ನೆಲ್ಲ ಮನೆ ಒಳಗೆ ಸೇರಿಸ್ತಾಳೋ ಏನೋ. ನಾನು ಅವ್ರು ನನಗೆ ಅತ್ತೆ ಆಗಬೇಕು. ನಮ್ಮ ಅತ್ತೆ ಮನೇಲಿದ್ದೆ, ನಿಮ್ಮ ಅಮ್ಮ ಬಂದು ಕರ್ಕೊಂಬಂದ್ರು. ಶಶಿ ಅಂದ್ರೆ ನೀನೇನಾ? ಹೌದು, ನಾನಾ ಶಶಿ. ನೀನು ಯಾರು? ನಿನ್ನ ಹೆಸರೇನು? ನನ್ನ ಹೆಸರು ಪ್ರೀತಿ ಅಂತ. ಯಾಕೆ, ನಿಮಗೆ ನಿಮ್ಮಮ್ಮ ಹೇಳಿಲ್ವಾ ಪ್ರೀತಿ ಅಂತ ಯಾರು ಅಂತ ಹೇಳಿ? ಓಹೋ ಹೋ, ಆ ಹುಡುಗಿ ನೀನೇನಾ? ಆ ಪ್ರೀತಿ ನೀನೇನಾ? ಹಾಂ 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 ಹಾಂ, ನಾನು ಯಾರೋ ಅನ್ಕೊಂಡ್ಬಿಟ್ಟಿದ್ದೆ. ಇವಾಗ ಗೊತ್ತಾಯ್ತು ಬಿಡು ನೀನೇ ಅಂತ ಹೇಳಿ. ಚೆನ್ನಾಗೇ ಇದೆಯಾ. ಅದಕ್ಕೆ ಅಮ್ಮ ಏನೋ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ನೋಡು, ನಾವಿನ್ನೂ ಚಿಕ್ಕವರು, ದೊಡ್ಡವರಾದ್ಮೇಲೆ ಮದುವೆ ಆಗಬೇಕಾದವರು. ಇವಾಗಿಂದಲೇ ನಾವು ಫ್ರೆಂಡ್ಸ್ ಥರ ಇರೋಣ, ಸರಿನಾ? ಹೌದಾ, ಫ್ರೆಂಡ್ಸ್ ಥರ ಇರೋಣ? ಸರಿ ಸರಿ ಸರಿ, ಫ್ರೆಂಡ್ಸ್ ಥರ ಇರೋಣ. ಓಕೆ, ಸಾರಿ, ಆವಾಗಲೇ ನಿಮಗೆ ಏ ಉಷ್ ಅಂತ ಅಂದಿದ್ದಕ್ಕೆ ಸಾರಿ ಆಯಿತಾ? ನನಗೆ ಗೊತ್ತಿರಲಿಲ್ಲ ನೀನೇ ನನ್ನ ಮದುವೆ ಆಗೋ ಹುಡುಗಿ ಅಂತ ಹೇಳಿ. ಅಯ್ಯೋ ಪರವಾಗಿಲ್ಲ ಬಿಡು ಶಶಿ, ಅದರಲ್ಲೇನು. ಒಂದು ಮಾತು ಗೊತ್ತಿಲ್ಲ ಅಂದರೆ ಅದಕ್ಕೆ ಇದಾಗ್ಬಿಡ್ಬೇಕು, ಸುಮ್ಮನೆ ಆಗ್ಬಿಡ್ಬೇಕು. ಅದನ್ನು ಕೆಣಕಿ ಕೆಣಕಿ ಜಗಳ ಮಾಡಬಾರ್ದು ಅಲ್ವಾ? ಪರವಾಗಿಲ್ಲ ಬಿಡು ಶಶಿ. ಸರಿ ಸರಿ ಪ್ರೀತಿ. ಊಟ ಅದು ಆಯ್ತಾ? ಏನು ಮಾಡ್ತಾ ಇದ್ದೆ ನಮ್ಮ ಮನೇಲಿ? ನಿಮ್ಮಮ್ಮ ಕರ್ಕೊಂಬಂದಿದ್ರು, ಅದು ಮನೆ ಸ್ವಲ್ಪ ಧೂಳ ಆಗಿತ್ತಂತಲ್ಲ, ಅವರೊಬ್ಬರೇ ಹೊಡಿತಾ ಇದ್ರಂತೆ, ಅದಕ್ಕೆ ನಾನು ಬಂದೆ ಅವ್ರ ಜೊತೆಗೆ ಧೂಳ ಹೊಡಿಬೇಕು ಅಂತ ಹೇಳಿ. ನಮ್ಮಮ್ಮಗೆ ಸಹಾಯ ಇವಾಗಿಂದನೇ ಮಾಡ್ತಾ ಇದೀಯಾ? ಅಯ್ಯೋ, ನನಗೆ ಆಶ್ಚರ್ಯ ಆಯಿತು, ನೀನು ನಮ್ಮಮ್ಮಗೆ ಸಹಾಯ ಮಾಡ್ತಾ ಇದೀಯಾ ಅಂತಂದರೆ. Thanks, ನಮ್ಮಮ್ಮಂಗೆ ಇವಾಗಲೇ ಸಹಾಯ ಮಾಡ್ತಾ ಇದೆಯಲ್ಲ, ಅದನ್ನು ಕೇಳಿ ನನಗೆ ತುಂಬಾ ಖುಷಿ ಆಯಿತು ಪ್ರೀತಿ. ಸರಿ ಸರಿ. ಶಶಿ, ನಾನು ಮನೆಗೆ ಹೋಗಬೇಕು. ನಿಮ್ಮ ತಮ್ಮ ಎಲ್ಲಿ ಕಾಣಿಸ್ಲಿಲ್ಲ? ನಮ್ಮ ತಮ್ಮನ ಅಣ್ಣ ಅತ್ತೆ ಎಲ್ಲ ಕರ್ಕೊಂಡು ಹೋಗಿ ಆಟ ಆಡೋಕಂತ ಬಿಟ್ಟರು. ಎಲ್ಲಿ ಅಂತ ನಂಗೆ ಗೊತ್ತಿಲ್ಲ. ಅದು ಅದು ಎಲ್ಲಿದ್ದಾನೋ ಏನೋ. ಅವನ ಹೆಸರು ಶಿವ ಅಂತ ಹೇಳಿ.
ಅವನ ಹೆಸರು ಗೊತ್ತು, ನಿನ್ನ ಹೆಸರು ಗೊತ್ತು ನನಗೆ. ಅಮ್ಮ ಹೇಳಿದ್ದಾರೆ ನಿನ್ನ ಹೆಸರು ಪ್ರೀತಿ, ಅವನ ಹೆಸರು ಶಿವು ಅಂತ ಹೇಳಿ.
ಹೌದಾ? ಹಾಗಾದರೆ ಸರಿ, ನಾನು ಮನೆಗೆ ಹೋಗಬೇಕು. ಸ್ವಲ್ಪ ಆಟ ಆಡಿ ಹೋಗೋಣವಾ? ಸರಿ ಸರಿ, ನನಗೆ ಯಾಕೋ ಇವಾಗ ಚಹಾ ಕುಡಿಬೇಕು ಅಂತ ಅನ್ಸತ್ತೆ, ಅದಕ್ಕೂ ಅಲ್ಲಿಂದ ಅಲ್ಲಿಗೆ ಮನೆ ಓಡ್ ಬನ್ನಿ. ಹೌದಾ? ಈಗ ಅತ್ತೆ ಚಹಾ ಮಾಡ್ತಾ ಇದ್ದಾಳೆ, ನಾನು ಚಹಾ ಕುಡ್ದ ಹೋಗ್ಬೇಕಂತ ಕುಂತೀನಿ. ಅನ್ನ ಸಾಂಬಾರು ಮಾಡತ್ತಾಳ, ಅನ್ನ ಸಾಂಬಾರು ತಿಂದು ಚಹಾ ಕುಡ್ದು ಹೋಗ್ತೇನೆ ಮನೆಗೆ.
ಇವಾಗ ಅನ್ನ ಸಾಂಬಾರು ಮಾಡತ್ತಾಳ ನಮ್ಮಮ್ಮ?
ಯಾಕೆ ಇಷ್ಟೊತ್ತನ ಎಲ್ಲ ಕೆಲಸ ಮಾಡಿದ್ವಲ್ಲ ಅದಕ್ಕೆ.
ಹೌದಾ, ನಂಗೂ ಹಸುವಾಗಿತ್ತು, ಅದಕ್ಕೆ ಕೇಳಿದೆ.
ಹೌದಾ, ಅತ್ತೆ ಹೇಳಿ ಬರ್ತೀನಿ ತಡಿ.
ಸರಿ, ಹೋಗಿ ಹೇಳ್ಬಾ, ಶಶಿ ಬಂದಿದ್ದಾನೆ, ಹಸುವಾಗಿದೆ ಅಂತ ಹೇಳಿ.
ಸರಿ ಸರಿ, ಹೇಳಿ ಬರ್ತೀನಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಯಾವ ರೀತಿ ಬರ್ತಾ ಇದೆ ತಂದೆ ತಾಯಿ ಇಲ್ಲದ ಅನಾಥರು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಎಲ್ಲರೂ ವಿಡಿಯೋನ ನೋಡಿ, ವ್ಯೂಸ್ ತುಂಬ ಕಡಿಮೆ ಬರ್ತಾ ಇದೆ ಅಂತ ಕೇಳ್ಕೊತಾ ಇದ್ದೆ. ಸೊ ಎಲ್ಲರೂ ವಿಡಿಯೋ ನಾಲ್ಕು ನಾಲ್ಕು ಹಾಕಿ ಅಂತ ಹೇಳಿದ್ರು. ಸ್ವಲ್ಪ ಮನೇಲಿ ಫಂಕ್ಷನ್ ಇರೋದ್ರಿಂದ ಹಾಗೆ ಆ ಊರು ಈ ಊರು ಅಡ್ಡಾಡೋದ್ರಿಂದ ವಿಡಿಯೋನೇ ಮಾಡೋದಕ್ಕಾಗ್ತಾ ಇಲ್ಲ. ಹುಷಾರು ಕೂಡ ಇಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಆದಷ್ಟು ಮಟ್ಟಿಗೆ ಒಂದಾದರೂ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ಇಲ್ಲಾಂದರೆ ಅದು ಕೂಡ ಆಗಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಇವಾಗ ರಾಯಚೂರಿಂದ ಮತ್ತು ಇಲ್ಲಿ ನಮ್ಮೂರಿಗೆ, ಇಲ್ಲಿಂದ ಅಲ್ಲಿಗೆ ಇದೇ ಆಗಿದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ. ಇಲ್ಲಾಂದಿದ್ರೆ ನಾನು ಏನಿಲ್ಲ ಡೈಲಿ ಒಂದು ಮೂರಿಲ್ಲ ನಾಲ್ಕು ವಿಡಿಯೋ ಹಾಕ್ತಿದ್ದೆ. ಸೊ ನೋಡೋಣ, ಮುಂದೆ ಏನಾದರೂ ಈ ರೀತಿ ಇರಲಿಲ್ಲ ಅಂದರೆ ಮನೇಲಿ ಇರೋದಾದರೆ ವಿಡಿಯೋಸ್ನ ಖಂಡಿತವಾಗಿಯೂ ನಾಲ್ಕು ನಾಲ್ಕು ವಿಡಿಯೋ ಹಾಕ್ತೀನಿ. ಸೊ ಇವಾಗ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ತಂದೆ ತಾಯಿ ಇಲ್ಲದ ಅನಾಥರು ತುಂಬ ಇಂಟ್ರೆಸ್ಟಿಂಗ್ ಆಗಿರೋಂಥ ಒಂದು ಕತೆ. ಮುಂದೆ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ನೀವೇ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾಕೆ ಪ್ರೀತಿ, ಹಸುವಾಗೈತನ? ಬಂದಿಯಲ್ಲ? ಇಲ್ಲ ಅತ್ತಿ, ನಿಮ್ಮ ಮಗ ಶಶಿ ಬಂದಿದ್ದ, ಅದಕ್ಕೆ ಅವನಿಗೇನೋ ಹಸುವಾಗಿತ್ತಂತ. ಅದಕ್ಕೆ ಅಮ್ಮಮ್ಮ ಏನು ಮಾಡತ್ತಾಳು, ಇನ್ನೂ ಮಾಡಾಳಿಲ್ಲ ನೋಡಿ ಬರೋಗು ಅಂತ ಹೇಳ್ದ. ಅದಕ್ಕೆ ನೋಡಾಕಂತ ಬನ್ನಿ ಅತ್ತಿ. ಶಶಿ ಬಂದ, ಅಡಿಗೆ ಆಗೈತೆ ಅಂತ ಹೇಳ, ಅನ್ನ ನುಗ್ಗಿಕಾಯಿ ಸಾಂಬಾರು ಮಾಡಿದನು, ಬಡ ಬಡ ಅಷ್ಟು ಕೂಡಿ ಊಟ ಮಾಡ್ರಿ ಅಂತ. ಹೌದಾ ಅತ್ತಿ? ಸರಿ ಅತ್ತಿ. ಶಿವು ಎಲ್ಲಿದಾನ ಅತ್ತಿ, ಕಾಣಿಸವಲ್ಲ? ಶಿವು ಹೇಳಿನಲ್ಲ, ಅಲ್ಲಿ ಪಕ್ಕದ ಮನ್ಯಾಗ ಆಟ ಆಡತ್ತಾರ ಅಂತ ಹೇಳಿ. ಹಾಂ, ಪಕ್ಕದ ಮನ್ಯಾಗ ಆಟ ಆಡತ್ತಾನ. ಹಾಂ, ನಾ ಹೋಗಿ ಕರ್ಕೊಂಬರ್ತಾನಲ್ಲ, ನೀನು ಹೋಗಿ ಬರ್ತೀಯಾ? ಇಲ್ಲ ಅತ್ತಿ, ನನಗೆ ಗೊತ್ತಾಗಲ್ಲ, ನೀನೇ ಹೋಗಿ ಕರ್ಕೊಂಡು ಬರ್ತಿ. ಸರಿ ಸರಿ ಆಯಿತು, ನಾನು ಹೋಗಿ ಕರ್ಕೊಂಬರ್ತೇನೆ, ನೋಡೋಣ ಏನು ಮಾಡತ್ತಾನ ಅಂತೇಳಿ. ಸರಿ ಆಯಿತು ಅತ್ತಿ. ಅಲ್ಲಿವರೆಗೂ ಬೇಕಿದ್ರೆ ನೀನು ಶಶಿ ಅನ್ನ ಬಡಿಸ್ಕೊಂಡು ಊಟ ಮಾಡ್ರಿ. ಸುಮ್ಮನೆ ಯಾಕೆ ಕುಂದರ್ತಾರೆ, ನಾ ಬರೋ ಮಟ ನೀವು ಊಟ ಮಾಡಿ, ನಾ ಅವ್ರನ್ನಿಬ್ಬರನ್ನು ಹೋಗಿ ಕರ್ಕೊಂಡು ಬರ್ತೇನಂತ. ಇಲ್ಲ ಅತ್ತಿ, ನನ್ಗೆ ಯಾಕೋ ಒಂಥರ ಸಂಕಟ ಸಂಕಟ ಆದಂಗೆ ಆಗತ್ತತಿ, ನನಗೇನು ಬೇಡ ಇವಾಗ. ಶಿವನು ಬರಲಿ, ಅವ್ನು ಬಂದ್ಮೇಲೆ ನಾ ಊಟ ಮಾಡ್ತೇನೆ. ಅವ್ನು ಬರೋ ಮಟ ನನಗೆ ಊಟ ಹೋಗಂಗಿಲ್ಲ. ಹೌದು, ಸರಿ ಆಯ್ತು ತಗೋ, ಹಂಗಾರ ಹಂಗ ಮಾಡಂತೆ. ನಾ ಹೋಗಿ ಬರ್ತೇನೆ ಹಂಗಾರ ಪ್ರೀತಿ. ಸರಿ ಅತ್ತಿ, ಹೋಗಿ ಬರ್ರಿ. ಏನಾರ ಹೇಳಿರ ಈಗ ವಾಪಸ್ ಆತ ಅವ್ರಿಗೆ ಆಗೋದಿಲ್ಲ ಮಾಡೋದಿಲ್ಲ ಅಂತೇಳಿ ಸಂಕಟ ಸಂಕಟ ಆಗತ್ತಂತ. ಕೆಲಸ ಮಾಡಿ ಸಂಕಟ ಸಂಕಟ ಆಗತ್ತಿರ್ಬೇಕು. ನನ್ನ ಜೊತೆ ಮಾಡ್ಯಾಳಲ್ಲ, ಅದಕ್ಕೆ ಇರ್ಲಿ ಬಿಡು ಪಾಪ ಸಣ್ಣಾಕೆ ಮತ್ತೆಲ್ಲ ಮಾಡಿ ಸುಸ್ತು ಆಗಿರ್ಬೋದು ಪಾಪ. ಎಲ್ಲ ಅಷ್ಟು ಬಾಂಡಿ ತಿಕ್ಕಿದಾಳು, ಮತ್ತೆಲ್ಲ ನನ್ನ ಜೊತೆ ನಾ ಧೂಳ ಹೊಡೆದಂಗೆಲ್ಲ ಕಸ ಹೊಡೆದು ಒರೆಸಿದಾಳು. ಯಾರು ಮಾಡ್ತಿದ್ರು ಯಾಕಿಲ್ಲ ಅಂದಿದ್ರ ಪಾಪ ಇಷ್ಟೆಲ್ಲ ಮಾಡ್ಯಾಳ. ಹೋಗುವತ್ ಬಿಡ ಕಡೆ, ಯಾಕೋ ಸಂಕಟ ಸಂಕಟ ಅನ್ನತಾಳು, ಇರುವಂತ ಯಾಕಂತ. ಯಾಕ ಏನೋ ಮನ್ಸಿಗೆ ಸಮಾಧಾನ ಇಲ್ಲಲ್ಲ, ಹಿಂಗೆ ಯಾಕೆ ಆಗತ್ತೆ ನನಗೆ? ಇಷ್ಟೊತ್ತನ ಆಗತ್ತಿರ್ಕಿಲ್ಲ, ಇವಾಗ ಆಗತ್ತೈತು. ಇದೇ ಯಾಕೋ ಒಂಥರ ಸಂಕಟ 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 ಆದಂಗೆ ಆಗತೈತಿ. ಹಿಂಗೆ ಯಾಕೆ ಆಗತೈತಿ? ಯಾರಿಗೊತ್ರ ಮತ್ತೆ ಏನಾದರೂ ಆಗೈತನ? ಅಮ್ಮ ಅಪ್ಪ ಬದುಕ್ಯಾನಂತ ಅಂದ್ಲು, ಅಪ್ಪಗೆ ಏನಾರ ಆಗೈತೇನ? ಅಯ್ಯೋ, ಶಿವನ್ ಬೇರೆ ಇಲ್ಲಿ ಆಟಾಡಕ್ ಹೋಗ್ಯಾನ ಬಿಡು, ಶಿವಗೇನಿಲ್ಲ. ಅತ್ತೆ ಮಾವ ಏನಾದರೂ ಆಗೈತನ? ಯಾಕೆ ಈ ರೀತಿ ಆಗತ್ತೆ ನನಗೆ? ಸಮಾಧಾನನೇ ಇಲ್ಲ. ದೇವ್ರೇ, ಯಾರನ್ನೂ ಏನೂ ಆಗದಿರೋ ಹಾಗೆ ನೀನೇ ಕಾಪಾಡಪ್ಪ. ಅಮ್ಮ ಅಮ್ಮ ಅಮ್ಮ. ಯಾಕೆ ಮಗಳೇ ಕರೆದಿದ್ದು, ಏನಾಯ್ತು? ಅಮ್ಮ, ನನ್ಗೆ ಯಾಕೋ ಸಮಾಧಾನನೇ ಇಲ್ಲ ಅಮ್ಮ. ಇದೇಗೆಲ್ಲ ಸಂಕಟ ಸಂಕಟ ಆಗ್ತಾ ಇದೆ, ಯಾಕಂತ ಗೊತ್ತಿಲ್ಲ. ಒಂಥರ ನೋವು ಆದಂಗೆ ಆಗ್ತಾ ಇದೆ ಅಮ್ಮ. ಯಾಕೆ ಈ ರೀತಿ ಆಗ್ತಾ ಇದೆ ಅಮ್ಮ? ಯಾರಿಗಾದ್ರೂ ಏನಾದರೂ ಆಗ್ತಾ ಇದೆಯಾ ಅಮ್ಮ? ತಿಳ್ಕೊಳ್ಳಮ್ಮ, ನಿನಗೆ ತಿಳ್ಕೊಳಕ್ಕಾಗೋ ಶಕ್ತಿ ಇರೋದು ಅಮ್ಮ. ಹೋಗಮ್ಮ, ತಿಳ್ಕೊಂಡ್ ಬಾ. ಶಿವು ಇಲ್ಲೇ ಇದ್ದಾನೆ, ಅಥವಾ ಅಪ್ಪಗ ಅತ್ತೆ ಮಾವಯ್ಯಾಗ ಏನಾದರೂ ಆಗೈತನ ನೋಡ್ ಬರ್ತೀಯಮ್ಮ? ನೋಡ್ ಬಂದು ನನಗೆ ಹೇಳು, ನಂಗೆ ಸಮಾಧಾನನೇ ಇಲ್ಲ ಅಮ್ಮ.
ಹೌದಾ, ನನ್ನ ಮಗಳಿಗೆ ಯಾಕೆ ಈ ರೀತಿ ಅನಿಸ್ತಾ ಇದೆ? ಸರಿ ಮಗಳೇ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ. ನೀನೇನು ಬೇಜಾರು ಮಾಡ್ಕೋಬೇಡ, ಸರಿನಾ? ನೀನು ಆರಾಮಾಗಿ ಇರು. ಹಾಂ, ನಾನೆಲ್ಲ ಕಡೆ ಹೋಗಿ ನೋಡ್ಕೊಂಡು ಬರ್ತೀನಿ, ಸರಿನಾ? ಯಾರಿಗೂ ಏನೂ ಆಗದೆ ರೀತಿ ನಾನು ಕಾಪಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ, ಓಕೆನಾ? ಹೋಗು ಮಗಳೇ, ನೀನು ಆಟ ಆಡೋ, ಚಿಂತೆ ಎಲ್ಲ ಬಿಟ್ಟು ಆಟ ಆಡು. ನಿಂದಿನ್ನೂ ಚಿಕ್ಕ ವಯಸ್ಸು ಮಗಳೇ, ಇವಾಗ ನೀನು ಇಷ್ಟು ಚಿಂತೆ ಮಾಡಿದ್ರೆ ಹೇಗೆ? ಇವಾಗ ಇನ್ನು ನೀನು 5ನೇ ಕ್ಲಾಸ್ ಮುಗಿದು 6ನೇ ಕ್ಲಾಸು, ಇವಾಗಲೇ ಎಷ್ಟು ಯೋಚನೆ ಮಾಡ್ತಿದ್ಯಾ? ಇವಾಗಲೇ ಎಷ್ಟು ದೊಡ್ಡೋರ ಥರ ಯೋಚನೆ ಮಾಡ್ತಾ ಇದೀಯಾ? ಮುಂದೆ ಇನ್ನು ತಾಯಿ ಥರ ನೋಡ್ಕೋತಿದ್ಯಾ ಅಂತ ಅನ್ಸುತ್ತೆ ಶಿವನ. ಹೌದು ಅಮ್ಮ, ಅವನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ಯಾಕಂದ್ರೆ ಅವನು ನನ್ನ ತಮ್ಮ. ನೀನು ನನ್ನ ಕೈಯಲ್ಲಿ ಒಪ್ಪಿಸಿ ಹೋಗಿದ್ದೀಯಾ ಅಂದಮೇಲೆ ನಾನನ್ನ ಚೆನ್ನಾಗಿ ನೋಡ್ಕೋಬೇಕು ಅಲ್ವಾ? ಅದಕ್ಕೆ ಅಮ್ಮ, ಹೋಗ್ಬಾ ಅಮ್ಮ, ನಾನು ಇಲ್ಲೇ ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಸರಿ ಮಗಳೇ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ. ನೀನು ಅಲ್ಲಿವರೆಗೂ ಹೊರಗಡೆ ಆಟ ಆಡ್ತಾ ಇರು. ಆ ಶಶಿ ಇದಾನಲ್ಲ, ಅವನ ಜೊತೆ ಆಡು. ಅವನು ತುಂಬ ಒಳ್ಳೆ ಹುಡುಗ. ನಾನೆಲ್ಲ ಅವನ ಬಗ್ಗೆ ವಿಚಾರಿಸಿದ್ದೀನಿ, ಅವನು ತುಂಬಾ ಒಳ್ಳೆ ಹುಡುಗ, ಸರಿನಾ? ನೀನು ಅವ್ನ ಮದುವೆ ಆಗೋದ್ರಲ್ಲಿ ಏನೂ ತಪ್ಪಿಲ್ಲ. ಮುಂದೆ ನೀವು ದೊಡ್ಡವರಾಗಿದ್ರೆ ನಾವು ಯಾವುದಾದ್ರೂ ಹುಡುಗನ ನೋಡಿ ಮದುವೆ ಮಾಡ್ತಾ ಇದ್ವಿ. ಆದರೆ ಇವಾಗ ಕೂಡ ಆ ದೇವರು ನಿನಗೆ ಅವನ ಅಂತ ಸೃಷ್ಟಿ ಮಾಡಿದಾನೆ ಅಂತ ಅನ್ಸುತ್ತೆ. ಅವ್ನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾನೆ ಮಗಳೇ, ನೀನೇನು ಯೋಚನೆ ಮಾಡಬೇಡ, ಸರಿನಾ? ಸರಿ ಅಮ್ಮ, ಇವಾಗ ನೋಡ್ಕೊಂಡು ಬರ್ತೀಯಾ? ನಂಗೆ ಸಮಾಧಾನನೇ ಇಲ್ಲ, ಯಾರಿಗಾದ್ರೂ ಏನಾದರೂ ಆಗಿದೆ ಏನೋ ಅಂತ ಅನಿಸ್ತಾ ಇದೆಯಮ್ಮ. ಯಾಕೆ ಮಗಳೇ, ನಿನ್ಗೆ ಯಾಕೆ ಆ ರೀತಿ ಅನಿಸ್ತಾ ಇದೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಹೋಗಿ ಪಟ್ ಅಂತ ನೋಡ್ಕೊಂಡು ಬರ್ತೀನಿ, ಸರಿನಾ? ಸರಿ ಅಮ್ಮ. ನನಗೆ ಯಾಕೆ ಈ ರೀತಿ ಅನಿಸ್ತಾ ಇದೆಯೋ ನನಗಂತೂ ಗೊತ್ತಿಲ್ಲ. ಯಾರಿಗಾದ್ರೂ ಏನಾದರೂ ಆದರೆ ನನಗೆ ಈಗ ಅನ್ಸೋದು. ಅವತ್ತು ನಮ್ಗೆ ಆಕ್ಸಿಡೆಂಟ್ ಆಗಬೇಕಾದ್ರೂ ನನಗೆ ಇದೇ ರೀತಿ ಅನಿಸ್ತಾ ಇತ್ತು. ಆದರೂ ನಾವು ಹೋಗಬಾರ್ದಾಗಿತ್ತು, ನಾವು ಹೋದ್ವಿ. ಆದರೆ ಹೋದ್ಮೇಲೆ ಗೊತ್ತಾಯಿತು ಈ ರೀತಿ ಆಯಿತು ಅಂತ ಹೇಳಿ. ಇವಾಗೂ ಹಾಗೆ ಅನಿಸ್ತಾ ಇದೆ. ಅದಕ್ಕೆ ಯಾರಿಗೆ ಏನಾಯಿತು ಅಂತ ಗೊತ್ತಿಲ್ಲ. ತುಂಬಾ ಸಂಕಟ ಆಗ್ತಾ ಇದೆ, ತುಂಬಾ ಬೇಜಾರಾಗ್ತಾ ಇದೆ.
ಯಾರಾದರೂ ಕಾಪಾಡಿ, ನಾನು ನೀರಿಗೆ ಬಿದ್ದೀನಿ. ಅಯ್ಯೋ, ಕಾಲು ಜಾರಿ ಆ ನೀರಿನಾಗ ಬಿದ್ದುಬಿಟ್ಟಿನಿ. ಯಾರಾದರೂ ಕಾಪಾಡಿ, ನಾನು ಸಾಯ್ತೀನಿ, ಕಾಪಾಡಿ ಅಕ್ಕ, ಅಮ್ಮ.
ಅಲ್ಲ ಸುಸ್ಲವ, ನಮ್ಮ ಹುಡುಗಿನ ನಿಮ್ಮ ಮನ್ಯಾಗ ಬಿಟ್ಟಿದ್ನಲ್ಲ, ಎಲ್ಲಿ ಹೋದವ? ಕಾಣಿಸವಲ್ಲ. ಯವ್ವ, ನಿಮ್ಮ ಹುಡುಗನ ಅಲ್ಲೇ ಬಾವಿ ಅಂತ ಕೂತ್ ನೋಡುವ. ನಾವು ಹೋಗ್ಬೇಡ ಹೋಗ್ಬೇಡ ಅಂತ ಹೋಗೈತೆ ನೋಡು, ಕಾಲ್ ಜಾರದ ಬಿದ್ದಿದ್ದೆ. ಎಲ್ಲಿದ್ದು ಸಾಪರಿ? ನಾನು ಎಷ್ಟು ಹೇಳಿ ಯವ್ವ, ಅದನ್ನ ಹುಡ್ಕೊಂತ ಓಡ್ ಹೊಂಟಿ ನೋಡಿದೆ ನಾನು. ಎಲ್ಲಿ ಇನ್ನು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಬಿಟ್ಟಿದ್ಯಾ? ಅದು ಹೋಗಿ ಬಿದ್ದು ಏನಾರ ಮಾಡ್ಕೊಂಡ್ರೆ ಏನು? ಎಲ್ಲಿದ್ದು ಸಾಪಿ ಯವ್ವ? ಹೇಳಾಕತ್ತನ ತಾಯಿ, ಅದಕ್ಕೆ ಹೋಗಬೇಡ ಹೋಗಬೇಡ ಅಂತೇಳಿ ಎಷ್ಟರ ಓಡಾಡಿದ್ದೆ ಯವ್ವ ಗಂಡ್ಸ. ಏ ಎಂತ ಹುಡುಗ ನಾನು ಎಲ್ಲೇ ನೋಡಿಲ್ಲ ಬಿಡು. ಹಾಂ, ಹೋಗ್ಬೇಡ ಅಂದ್ರೆ ಹೋಗೈತೆ ನೋಡು, ಬಿದ್ದಿತ್ತು ನಡಿ ಹುಡುಗನ ಮೊದಲು. ಅಯ್ಯೋ ಯವ್ವ, ಏನು ಹೇಳತ್ತೀಯ ನೀನು? ಏನಾರ ಆದ್ರೆ ನನ್ನ ನಮ್ಮ ಮಾವ ನನ್ನ ಕಾಕ್ ಬಿಡುದೇ ಇಲ್ಲ ಯವ್ವ, ನನ್ನ ಕೊಂದ ಬಿಡ್ತಾನ. ಮೊದ್ಲ ತಂದೆ ತಾಯಿ ಇಲ್ಲದ ಅನಾಥ ಮಗು ಯವ್ವ ಅದ. ಹಾಂ ಹಾಂ ಆ ಹುಡುಗಿ ನೋಡ್ರ ಅಲ್ಲಿ ಬಿಡಬೇಡ, ಇಲ್ಲೇ ಕರ್ಕೋತ ನಾನು ಅಂತ ಅತ್ತಿ ಅಂತ ಹೇಳ್ದೆ. ನಾನು ನೋಡ್ರ ತಂದ ನಿನ್ನ ಮ್ಯಾಲೆ ನಂಬಿಕೆ ಇಟ್ಕೊಂಡು ನಿನ್ನ ಮುಂದೆ ತಂದು ಬಿಟ್ಟಲ್ಲ ರೀ. ನೀನು ನೋಡ್ರ ಹುಡುಗ ಹಿಂಗೆ ಬಿಟ್ಟಿಲ್ಲೇ. ಏನಾರ ಆದ್ರೆ ಏನು ಮಾಡೋದ್ಲಿ? ಯಾರು ಜವಾಬ್ದಾರಿ ಅದಕ್ಕೆ?
ಯಾರಾದರೂ ಕಾಪಾಡಿ, ನನ್ನ ಸಾಯ್ತಾ ಇದ್ದೀನಿ, ಯಾರಾದರೂ ಕಾಪಾಡಿ.
ಅಯ್ಯೋ ನಡೀರಿ, ಇಲ್ಲಿ ಸೌಂಡ್ ಕೇಳಾತ್ ನೋಡ, ಯಾಳು ಸೌಂಡ್ ಕೇಳಾತ್, ಬಾರಿ ಹೋಗಿ ನೋಡಿ. ಅಯ್ಯೋ ಹೌದಲ್ಲಿ, ನಡಿಗೆ ಹುಡುಗ ಏನಾತ ನೋಡು, ನಡೀಲಿ, ಓಡ್ಲಿ ಓಡ್ಲಿ.
ಅಮ್ಮ, ಅಕ್ಕ, ಅಕ್ಕ.
ಅಯ್ಯೋ ಅಯ್ಯೋ, ಬಾವ್ಯಾಗ ಬಿದ್ದು ಬಿಟ್ಟತಲ್ಲ ಹುಡುಗ. ಹೆಂಗ್ ಕಾಪಾಡೋದ್ಲಿ ಇದನ್ನ? ನಮಗೆ ಬೇರೆ ಈಶಾಡಕ್ ಬರುದಿಲ್ಲ. ನಿನಗೆ ಬಂದ್ರೆ ನೀರ ಹೋಗ್ಲಿ, ನೀರ ಕಾಪಾಡ್ಲಿ ಅವನ. ಸತಿಗೆ ಹೋದಂದ್ರೆ ಎಲ್ಲ ನನ್ನ ಮೇಲೆ ಬರ್ತೈತಿ, ನನ್ನ ತೆರಿಗೆ ಬಂದ್ಬಿಡ್ತೈತಿ. ಹೋಗ್ಲಿ ಹೋಗ್ಲಿ, ಕಾಪಾಡ್ಲಿ ಸುಸ್ಲಿ, ಹೋಗ್ಲಿ. ಇಲ್ಲಿ ಕಾಪಾಡ್ತೀಯ ನೀನು? ನನಗೆ ನೀನು ಇಳ್ಸಾಡಕ್ ಬರ್ತದೆ, ಏನು ಬರ್ತೈತೆ? ನೀ ಹೋಗಿ ಹೋಗಿ ನನಗೆ ಹೇಳತ್ತಿಲ್ಲ. ಅಯ್ಯೋ ಪಾಪ ಹುಡುಗ ಸಾಯ್ತೈತೆ ನೋಡಿ, ಅರ್ಧ ನೀರು ಮಟ್ಟ ಹೋಗಿದ್ಲಿ. ಹೋಗ್ಲಿ, ನೀರ ಹೋಗೋದನ್ನ ಕಾಪಾಡೋಗ್ಲಿ.
ಅಯ್ಯೋ ಅತ್ತೆ, ಅತ್ತೆ, ಕಾಪಾಡು ಅತ್ತೆ, ನನ್ನ ಸಾಯ್ತೀಯತೆ ಇಲ್ಲ ಅಂದ್ರೆ.
ಅಯ್ಯೋ, ನನ್ನ ಮಗ ನೀರಿಗೆ ಬಿದ್ಬಿಟ್ಟಿದ್ದಾನೆ. ಇವ್ರು ನಾನು ಹೇಗಾದ್ರೂ ಕಾಪಾಡಬೇಕು. ಇವ್ರು ನೋಡಿದ್ರೆ ನೋಡ್ಕೊಂತ ನಿಂತಿದ್ದಾರೆ. ಸಿಂಬಾ, ಅವ್ರಿಗೆ ನಿದ್ದೆ ಬಂದು ಬೀಳ್ತಾ ಆಗಲಿ. ನನ್ನ ಮಗನ ನಾನು ಕಾಪಾಡಲೇಬೇಕು, ಇಲ್ಲ ಅಂದ್ರೆ ಅವ್ನು ಮುಳುಗಿ ಸತ್ತೋಗ್ಬಿಡ್ತಾನೆ. ದೇವ್ರೇ, ನನ್ನ ಮಗನ ನಾನು ಮೇಲೆ ಎತ್ತಿಟ್ಟು ನಂಗೆ ಶಕ್ತಿ ಕೊಡಪ್ಪ ತಂದೆ ಶಿವಪ್ಪ.
ಅಯ್ಯೋ, ನನ್ನ ಯಾರೋ ಕಾಪಾಡಕತ್ತಾರೋ. ನಾನು ಮ್ಯಾಲ್ ಬರಾಕತ್ತೀನಿ. ಆದ್ರೆ ಯಾರೂ ಕಾಣಿಸ್ವಾರಲ್ಲ, ಯಾರೂ ಕಾಣಿಸ್ವಾರು. ನನ್ನ ಮಾತ್ರ ಕಾಪಾಡಕತ್ತಾರು. ದೇವ್ರ ಕಾಪಾಡತಿರ್ಬೇಕು ನನ್ನ. ಇವ್ರು ನೋಡಿದ್ರೆ ಬಿದ್ಬಿಟ್ಟಾರಲ್ಲ.
ಅಯ್ಯೋ, ನನ್ನ ಮಗನ ಕಾಪಾಡಿದೆ ದೇವ್ರೇ. ನನಗೆ ಈ ಥರ ಶಕ್ತಿ ಕೊಟ್ಟಿದ್ದಕ್ಕೆ ನಿನಗೆ ತುಂಬಾ ಧನ್ಯವಾದಗಳಪ್ಪ. ನಾನು ಬದುಕಿದ್ರು ನನ್ನ ಮಗನ ಕಾಪಾಡ್ತಿದ್ದೀನೋ ಗೊತ್ತಿಲ್ಲ, ಆದರೆ ಸತ್ ಮೇಲಾದರೂ ನನ್ನ ಮಗನ ನಾನು ಕಾಪಾಡ್ದಲ್ಲ, ಆ ದೇವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. Thank you so much ದೇವ್ರಿ. ನಿನ್ನ ಸಾಯೋವರೆಗೂ ನಾನು ಈ ಭೂಮಿ ಮೇಲೆ ಈ ರೀತಿ ಆತ್ಮವಾಗಿರೋವರೆಗೂ ನಿನ್ನ ಋಣ ನಾನು ತೀರ್ಸಲ್ಲಪ್ಪ. ತೀರ್ಸಕ್ಕೆ ನನ್ನ ಕೈಯಲ್ಲಿ ಆಗೋದೇ ಇಲ್ಲ, ಯಾಕಂದರೆ ನೀನು ಅಂಥ ಒಳ್ಳೆ ಶಕ್ತಿ ಕೊಟ್ಟಿದ್ಯಾ ನನ್ನ ಕೈಯಲ್ಲಿ. ನನಗೆ ತುಂಬಾ ಖುಷಿ ಆಗ್ತಾ ಇದೆ ದೇವ್ರೇ.
ಅಯ್ಯೋ ಅತ್ತೆಮ್ಮ, ಇವರು ಬಿದ್ಬಿಟ್ಟಿದಾರಲ್ಲ, ಎಬ್ಸ್ಲ ಇವ್ರನ್ನ. ಅಮ್ಮ, ಮನೆಗೆ ಓಡೋಗ್ಲಾ? ನನಗೆ ತುಂಬ ಭಯ ಆಗ್ತಾ ಇದೆ ಇಲ್ಲಿರೋದಕ್ಕೆ.
ಮಗನೇ, ನಿಂಗೆ ಏನೂ ಆಗಿಲ್ಲ, ನೀನು ಭಯ ಪಡಬೇಡ. ಇನ್ಮೇಲೆ ನಾನು ಇರ್ತೀನಿ ನಿನ್ನ ಜೊತೆ. ನಿಂಗೆ ಯಾವುದೇ ರೀತಿ ಕಷ್ಟ ಬರ್ದಿರೋ ಹಾಗೆ, ಏನೂ ಆಗ್ದಿರೋ ಹಾಗೆ ನಾನು ನೋಡ್ಕೋತೀನಿ ಮಗನ ನಿನ್ನ.
ಯಾರೋ ಮಾತಾಡ್ದಂಗೆ ಆಗಾಕತ್ತಲ್ಲ, ನಾನು ಇಲ್ಲಿಂದ ಓಡೋಗ್ಬಿಡ್ತೀನಿ. ಆಂಟಿ, ಆಂಟಿ, ಅತ್ತೆ, ಅತ್ತೆ, ಯಾಕೆ ಹಿಂಗೆ ಬಿದ್ದಿದ್ದೀರಾ? ಎದೇಳಿ.
ಅಯ್ಯೋ ಶಿವ, ಈ ಹೇಗೆ ಮೇಲೆ ಬಂದೆ ನೀನು? ಈ ಯಾರು ಕರ್ಕೊಂಬಂದ್ರು ನಿನ್ನ ಮೇಲೆ? ನೀನು ಹೇಗೆ ಬಂದೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಅವಾಗಾದ್ರೂ ನೀರಿನಲ್ಲಿದ್ದಲ್ಲ, ನಿನ್ನ ನೋಡಿ ಭಯ ಬಂದು ನಾವು ಬಿದ್ಬಿಟ್ವಿ. ನೀ ಹೇಗೆ ಮೇಲೆ ಬಂದೆ? ಯಾರು ಎತ್ಕೊಂಡ್ಬಂದ್ರು ನಿನ್ನ?